ಗೆಳೆಯರಿ ಎಲ್ಲರಿಗೂ ನಮಸ್ಕಾರ. Mode On ಚಾನಲ್ಗೆ ಸುಸ್ವಾಗತ. ನಾವು ಎಲ್ಲಪ್ಪ ಅಂತೀವಿ ಅಂದ್ರೆ ಬನಾರಸ್ ಸ್ವೀಟ್ ಹೌಸ್. ಇದು ಎಲ್ಲಿ ಬರುತ್ತೆ ಅಂದ್ರೆ ಚಿಕ್ಕಪೇಟೆ ಪಕ್ಕದಲ್ಲೇ ಇರುವಂಥ ಅವೆನ್ಯೂ ಮೈನ್ ರೋಡಲ್ಲಿ. ಸೊ ಗೂಗಲಲ್ಲಿ ಹೋಗ್ಬಿಟ್ಟು ಬನಾರಸ್ ಸ್ವೀಟ್ ಹೌಸ್ ಅಂತ ಸರ್ಚ್ ಮಾಡಿದ್ರಿ ಅಂದ್ರೆ ನಿಮ್ಗೆ ಕರೆಕ್ಟಾಗಿ ಈ ಜಾಗನ ತೋರಿಸ್ಬಿಡುತ್ತೆ. ಒಂದು ಸೂಪರ್ ಡೂಪರ್ ಸೀರೆ ಅಂಗಡಿ ತೋರ್ಸ ಬಂದಿದ್ದೀನಿ. ಆಕ್ಚುಲ್ ಆಗಿ ನನ್ನ ಪರ್ಸನಲ್ ಫೇವ್ರೇಟ್. ಎಷ್ಟೋ ಜನ ಕೇಳ್ತಾ ಇರ್ತಾರ, ಅಕ್ಕ ನೀವು ಎಷ್ಟೊಂದು ಸೀರೆಗಳನ್ನ ತೋರಿಸ್ತಾ ಇರ್ತಾರಲ್ಲ, ನಿಮ್ಮ ಪರ್ಸನಲ್ ಫೇವ್ರೇಟ್ ಸೀರೆ ಅಂಗಡಿಗಳು ಯಾವ್ಯಾವು ಅಂತ. ಸೊ ನನಗೆ ಅಂದ್ಬಿಟ್ಟು ಸಿಲ್ಕ್ ಸ್ಯಾರೀಸ್ಗೆ ಅಂತ ಒಂದು ಪರ್ಟಿಕ್ಯುಲರ್ ಅಂಗಡಿಗಳನ್ನ ಇಟ್ಕೊಂಡಿದ್ದೀನಿ. ಅದೇ ರೀತಿ ಈ ಥರ synthetic saree, daily wear saree, fancy ಸ್ಯಾರೀಸ್ಗಳಿಗೆಲ್ಲ ಕೂಡ ಒಂಚೂರು ಅಂಗಡಿಗಳನ್ನ ಇಟ್ಕೊಂಡಿದ್ದೀನಿ. ಸೊ ಹಾಗೆ one of my personal favourite super duper ಅಂಗಡಿ ಅಂದರೆ ಅದು ದೀಪಿಕಾ ಸ್ಯಾರೀಸ್ ಅಂತ. ಈ ಕಡೆ ನೀವು ನೋಡ್ತಾ ಇದ್ರ, ನಿಜವಾಗ್ಲೂ ಹೇಳ್ತೀನಿ, ಇಲ್ಲಿ ಸಿಗುವಂಥ ಕಲೆಕ್ಷನ್ಸ್ ಟಾಪ್ ನಾಚ್ ಕಣ್ರಿ. ಲೈಕ್ ರೋಡಲ್ಲಿ ಸೇಲ್ ಮಾಡೋರಿಂದ ಹಿಡಿದು ದೊಡ್ಡ ದೊಡ್ಡ ಶೋರೂಮ್ಗಳಲ್ಲಿ ಇಡುವಂಥ ಎಲ್ಲ ಥರ ಸೀರೆಗಳು ಒಂದೇ ಅಂಗಡಿಯಲ್ಲಿ, ಅದನ್ನೂ ಬಂದ್ಬಿಟ್ಟು ಹೋಲ್ಸೇಲ್ ಪ್ರೈಸಲ್ಲಿ ಸಿಕ್ಕಿಡುತ್ತೆ. ಸೂಪರ್ ಅಲ್ಲ? ಯಾರಿಗಾದ್ರೂ ನಿಮ್ಮ ಮನೆಗೆ ಲೈಕ್ ಏನು ಹೇಳಿದ್ರು ಲೈಕ್ ವ್ಯಾಪಾರಕ್ಕೋ ಅಥವಾ ಏನು ಹೇಳೋದು ಲೈಕ್ ಪರ್ಚೇಸ್ಗೆಲ್ಲ ಬೇಕು ಅಂದರೆ ಡೆಫಿನೆಟ್ ಆಗಿ ಇಲ್ಲಿ ಬಂದು ಪರ್ಚೇಸ್ ಮಾಡ್ಕೊಬೋದು. ಮದುವೆ, ಮುಂಜಿ, ಗೃಹ ಪ್ರವೇಶಕ್ಕೆ ಅಂದ್ಬಿಟ್ಟು ಹೊಸ ಹೊಸ ಕಲೆಕ್ಷನ್ಸ್ಗಳು ಬಂದಿದೆ. ಫಸ್ಟ್ ಫ್ಲೋರಲ್ಲಿರುತ್ತೆ. ಇಲ್ಲಿ ನಿಮಗೆ ಇವಾಗ ಫ್ಯಾನ್ಸಿ ಸ್ಯಾರಿ ಅಂದರೆ ಲೈಕ್ ಕಾಟನ್ನು, ಮತ್ತು ಏನು ಹೇಳೋದು ಸ ಈಗ ಜಾರ್ಜೆಟ್ಟು, ವಿಸ್ಕೋಸು, ಮತ್ತು ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಆ, ಸೀರೆಗಳೆಲ್ಲ ಕೂಡ ಅಷ್ಟೇ ಅಫೋರ್ಡಬಲ್ ಪ್ರೈಸಲ್ಲಿ ಸಿಗುತ್ತೆ. ಎಸ್ಪೆಷಲಿ ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಸೀರೆಗಳು ಎಲ್ಲನೂ ಬಂದ್ಬಿಟ್ಟು ಟಾಪ್ ನಾಚ್ ಕಲೆಕ್ಷನ್ಸ್ ಅಂತಲೇ ಹೇಳ್ಬೋದು. ವಿಡಿಯೋನ ಫುಲ್ಲಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಆ್ಯಂಡ್ ಕಲೆಕ್ಷನ್ಸ್ ಆಗಲಿ ಪ್ರೈಸ್ ಆಗಲಿ ಎರಡು ಮಾತೇ ಇಲ್ಲ. One of the biggest store in market ಅಂತಲೇ ಹೇಳ್ಬೋದು. ಸಿಕ್ಕಾಪಟ್ಟೆ ದೊಡ್ಡ ಅಂಗಡಿ, ಒಳ್ಳೆ ಒಳ್ಳೆ ಕಲೆಕ್ಷನ್ಸು ಎಲ್ಲನೂ ಬಂದ್ಬಿಟ್ಟು ಹೋಲ್ಸೇಲ್ ರೇಟಲ್ಲಿ ನಮಗೆ ಮಾಡಿಕೊಡ್ತಾ ಇದ್ದಾರೆ. ಸೊ ವಿಡಿಯೋನ ನಿಮಗೆ ಹೋಗಿ ನೀವು ಫುಲ್ಲಾಗಿ ನೋಡಿ, ನಿಮ್ಗೆ ಯಾವುದಾದ್ರೂ ಸೀರೆಗಳು ಇಷ್ಟ ಆಯಿತು ಅಂದರೂ ಕೂಡ ನೀವು ಅಂಗಡಿಗೆ ಹೋಗಿ ಪರ್ಚೇಸ್ ಮಾಡ್ಕೋಬೋದು. The best collections, best affordable price ಸಿಗುತ್ತೆ. ಹಲೋ ಸರ್, ನಮಸ್ಕಾರ.
ಹಲೋ ಮ್ಯಾಮ್, ನಮಸ್ತೆ. ಸೊ ಹಾಗೆ ಎಲ್ಲ ವ್ಯೂವರ್ಸ್ಗೂ ನಮಸ್ತೆ. ಸೊ ನಾನ್ ಬಂದ್ಬಿಟ್ಟು ದೀಪಿಕಾ ಸ್ಯಾರೀಸ್ ಇಂದ. ನಮ್ಮ ಅಂಗಡಿ ಬಂದ್ಬಿಟ್ಟು ಅವೆನ್ಯೂ ರೋಡ್ ಚಿಕ್ಕಪೇಟಲ್ಲಿ, ಆಪೋಸಿಟ್ ಟು ಕೆನರಾ ಬ್ಯಾಂಕು, ಇಲ್ಲ ಅಂತಂದ್ರೆ ನೆಕ್ಸ್ಟ್ ಬನಾರಸ್ ಸ್ವೀಟಲ್ಲಿ ಬರುತ್ತೆ. ಅವೆನ್ಯೂ ರೋಡಲ್ಲೇ ಇರುತ್ತೆ. ಸೊ ನಾವು ಬಂದ್ಬಿಟ್ಟು wholesale dealers ma'am, every type of saris.
ಹ್ಞೂ
ನಮ್ಮ ಹತ್ರ ರಿಟೇಲರ್ಸು, ರೀಸೆಲ್ಲರ್ಸು, ಮತ್ತೆ ಮನೇಲಿ ಮಾರೋರು ಅಥವಾ ತಗೊಂಡೋಗಿ ಅಪಾರ್ಟ್ಮೆಂಟಲ್ಲಿ ಸೇಲ್ ಮಾಡೋರು, ಅಕ್ಕಪಕ್ಕ ಮನೆಯವರು ಅವ್ರದ್ದು ಮಾರ್ಜಿನ್ ಇಟ್ಕೊಂಡು ಅವ್ರು ಸೇಲ್ ಮಾಡ್ತಾರೆ ಮ್ಯಾಮ್. ಸೊ ನಾವು ಬಂದ್ಬಿಟ್ಟು ಬಲ್ಕಲ್ಲಿ ಸ್ಯಾರೀಸ್ ಕೊಡ್ತೀವಿ. ನಮ್ಮ ಹತ್ರ ಬಂದು ಮಿನಿಮಮ್ ಫೈವ್ ತೌಸಂಡ್ ಬಿಲ್ಲಲ್ಲಿ ನೀವು ಪರ್ಚೇಸ್ ಮಾಡ್ಕೊಂಡು ನಿಮ್ಮ ಮಾರ್ಜಿನ್ ಇಟ್ಕೊಂಡು ನೀವು ಸೇಲ್ ಮಾಡ್ಬೋದು ಮ್ಯಾಮ್. ಸೊ ಹಾಗೆ ವಿಡಿಯೋಸ್ನೆಲ್ಲ ಮಾಡ್ತಾ ಇದೀವಿ. ಇವತ್ತು ಬಂದ್ಬಿಟ್ಟು ಡಿಫ್ರೆಂಟ್ ಆಗಿ ಒಂದು ಸ್ಟಾರ್ಟಿಂಗ್ ಇಂದಾನೆ ಕಲೆಕ್ಷನ್ಸ್ ತೋರ್ಸೋಣ ಅಂತ ಈ ವಿಡಿಯೋ ಮಾಡ್ತಾ ಇರೋದು ಮ್ಯಾಮ್.
ಹ್ಞೂ ಹ್ಞೂ
ಸೊ ಸ್ಟಾರ್ಟಿಂಗ್ ರೇಟ್ ಬಂದ್ಬಿಟ್ಟು ಒನ್ ಏಯ್ಟಿ ಫೈವ್ ಬರುತ್ತೆ ಮ್ಯಾಮ್.
ಹಾಂ sir,
ಮತ್ತೆ ಎಲ್ಲ ಇದ್ರದ್ದು ಒಂದು ಒನ್ ಏಯ್ಟಿ ಫೈವ್ ಇಂದ ಬರುತ್ತೆ ma'am. One eighty five to two twenty five two thirty five daily wear saris ಎಲ್ಲ ವಿತ್ ಬ್ಲೌಸ್ ಮತ್ತೆಲ್ಲ full guaranteed saris ma'am.
okay Sir, ಇದು ಒನ್ ಏಯ್ಟಿನಾ?
ಹಾಂ, ಒನ್ ಏಯ್ಟಿ ಫೈವ್ ಸ್ಟಾರ್ಟಿಂಗ್ ಬರುತ್ತೆ ಮ್ಯಾಮ್.
Starting eighty, okay okay one eight five.
ಹಾಂ, ಆಮೇಲೆಲ್ಲ Prices ಎಲ್ಲ ಚೇಂಜ್ ಆಗ್ತಾ ಇರುತ್ತೆ.
Price ಬೇರೆ ಬೇರೆ ಥರ ಆಗುತ್ತೆ.
ಸ್ಟಾರ್ಟಿಂಗ್ ಪ್ರೈಸ್ ಹೇಳ್ತಾ ಇದ್ದೀನಿ.
ಹ್ಞೂ
ನಮ್ಮ ಕಸ್ಟಮರೇ ಬೈತಾರೆ ಮ್ಯಾಮ್, ಎಲ್ಲ ನೀವೇ ಪ್ರೈಸ್ಗಳನ್ನ ಹೇಳ್ಬಿಟ್ರೆ ನಾವ್ ಹೆಂಗ್ ಸೇಲ್ ಮಾಡೋದು ಅಂತ ಅಂದ್ಬಿಟ್ಟು ಕಸ್ಟಮರೇ ಇದು ಮಾಡ್ತಾರೆ.
ಹ್ಞೂ <laughs> ನಿಜ.
ಆ ಟೈಪ್ ಅಲ್ಲಿ ಸ್ಯಾಟಿನ್ ಪಟ್ಟ ಬರೋದು.
ಆಕ್ಚುಲ್ ಆಗಿ ನಿಮ್ಮ ಹತ್ರ ಒಂದು ಬೆಸ್ಟ್ ವಿಷಯ ಅದೇನೆ ಸರ್.
ಹ್ಮ್.
ಲೈಕ್ ನಮಗೆ ನೀವು ಪ್ರೈಸ್ನ ಡಿಸ್ಕ್ಲೋಸ್ ಮಾಡದೇ ಇರೋದ್ರಿಂದ ಎಷ್ಟೋ ಜನಕ್ಕೆ ಬೆನಿಫಿಟ್ ಆಗುತ್ತೆ.
ಅದೇ ನಿಜವಾಗ್ಲೂ ಮ್ಯಾಮ್, ಇವಾಗ ನಾನು ಹೇಳ್ಬಿಡ್ತೀನಿ, ತುಂಬಾ ಜನ ಎಕ್ಸೈಟ್ ಎಕ್ಸೈಟ್ಮೆಂಟ್ ಅಲ್ಲಿ ಬಂದ್ಬಿಡ್ತಾರೆ.
ಹಾ ಹಾ
ಆದ್ರೆ ರೀಸೆಲ್ಲಿಂಗು ಅಂತಂದ್ರೆ ಅದೊಂದು ಇದೇ ಇಲ್ಲ, ಪಾಯಿಂಟೇ ಇಲ್ಲ ಅಂತ ಅಂದ್ಬಿಟ್ಟು ಇದ್ ಮಾಡ್ತಾರೆ.
ಹೌದು. ಸೊ ಫ್ರೆಂಡ್ಸ್, ಇನ್ ಕೇಸ್ ನಿಮ್ಗೆ ಏನಾದರೂ ಇದ್ರ ಎಕ್ಸಾಕ್ಟ್ ಪ್ರೈಸ್ ಗೊತ್ತಾಗಬೇಕು ಅಂದ್ರೆ ನೀವೇನ್ ಮಾಡಬೇಕು ಅಂದ್ರೆ ಸ್ಕ್ರೀನ್ ಇರೋ ನಂಬರ್ ಕಾಲ್ ಮಾಡಿ ಅವ್ರ ಹತ್ರನೇ ಬಂದ್ಬಿಟ್ಟು ಸ್ಕ್ರೀನ್ ಶಾಟ್ ತೆಗೆದು ಪ್ರೈಸ್ ಕೇಳಿದ್ರಿ ಅಂದ್ರೆ ಅವರೇ ನಿಮಗೆ ಹೇಳ್ತಾರೆ. ಸೊ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಡೈಲಿ ವೇರ್ ಸ್ಯಾರೀಸ್ ಮ್ಯಾಮ್, ಎಲ್ಲದರಲ್ಲೂ ಕಲರ್ಸ್ ಡಿಸೈನ್ಸ್ ಎಲ್ಲದರಲ್ಲೂ ಸಿಗುತ್ತೆ.
ಹಾ
ಮತ್ತೆ ಪ್ರೈಸಸ್ ಎಲ್ಲ ಹೇಳ್ತಾ ಇಲ್ಲ ಜಾಸ್ತಿ ಇರುತ್ತೆ ಅದಕ್ಕೆ ಹೇಳ್ತಾ ಇಲ್ಲ ಅಂತ ಯಾವತ್ತೂ ಕೂಡ ಅನ್ಕೊಳಕ್ ಹೋಗ್ಬೇಡಿ. ಒಳ್ಳೆ ಪ್ರೈಸು, ನೀವು ಒಂದು ಒಳ್ಳೆ ಮಾರ್ಜಿನ್ ಇಟ್ಕೊಂಡು ಸೇಲ್ ಮಾಡ್ಬೋದು ಅಂತ ಪ್ರೈಸ್ಗಳು.
ಹಾ ಓಕೆ.
ಒಂದ್ಸತಿ ಕಸ್ಟಮರ್ ವಿಸಿಟ್ ಮಾಡಿದ್ರೆ ಹಂಡ್ರೆಡ್ ಪರ್ಸೆಂಟ್ ಸ್ಯಾಟಿಸ್ಫ್ಯಾಕ್ಷನ್ ಇದ್ದೇ ಇರುತ್ತೆ ಮ್ಯಾಮ್. ಇದು ಅದೇ ಟೈಪ್ ಅಲ್ಲೇ ಮ್ಯಾಮ್, ಡೈಲಿ ವೇರ್ ಸ್ಯಾರೀಸ್ ಟೈಪ್ ಅಲ್ಲೇನೆ ಬ್ರಾಸು ಹಳ್ಳಿಯಲ್ಲಿ ಮಾಡ್ತಾರೆ, ಒಂದು ಒಳ್ಳೆ ಪ್ರಾಫಿಟ್ ಅಲ್ಲಿ ಸೇಲ್ ಮಾಡ್ಬೋದು ಮ್ಯಾಮ್.
ಹ್ಮ್ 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 ಹೌದ್ರಾ?
ಅಂಗಡಿಯವರು ಈ ತರ ಬ್ರಾಸು ಸಿಗುತ್ತೆ, ಈ ತರ ಚೆಕ್ಸ್ ಎಲ್ಲ ಆಗಿರ್ಬೋದು.
ಹಾ ಹಾಂ. ಏನು ಸ್ಟಾರ್ಟಿಂಗ್ ಪ್ರೈಸ್ ಎಲ್ಲ ಬರ್ಬೋದು ಸರ್?
ಸ್ಟಾರ್ಟಿಂಗ್ ಮ್ಯಾಮ್ ಎಲ್ಲ ಬಿಲೋ ತ್ರೀನೇ, below three, three fifty, three eighty ಎಲ್ಲ ಅದೇ ರೇಂಜ್ ಮ್ಯಾಮ್.
ಸೊ ಮುನ್ನೂರು ರೂಪಾಯಿ ಒಳಗಡೆ ಅವರಲ್ಲಿ ಮುನ್ನೂರೈವತ್ತು ಆ ರೇಂಜಲ್ಲಿ ಬರ್ತವೆ ನಿಮಗೆ ಒಳ್ಳೆ quality. So below three hundred ರುಪೀಸಲ್ಲಿ ಈ ರೇಂಜಸಲ್ಲಿ ಇರುವಂಥ ಈ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನು ಕೂಡ ಬಂದು ಖರೀದಿ ಮಾಡ್ಕೋಬೋದು.
ಇದು ಬಂದು ಕಾಟನ್ ಬರುತ್ತೆ ಮ್ಯಾಮ್.
ಕಾಟನ್ ಸೀರೆ ಎಲ್ಲ ಕೂಡ ಅಷ್ಟೇ ಅಷ್ಟು ಸೂಪರ್ ಆಗಿದೆ. ಸೊ ಒಳ್ಳೆ ಝರಿ ಬ್ಲೌಸ್ ಕೂಡ, ಸಾರಿ, ಝರಿ ಬಾರ್ಡರ್ ಬರುತ್ತೆ.
ಮತ್ತೆ ಮೇನ್ಲಿ ರೀಸೆಲ್ಲರ್ಸ್ ಬೇಕು ಮ್ಯಾಮ್.
ಸೊ ಯಾರಿಗಾದ್ರೂ ಬೇಕು ಅಂದರೆ ಈ ಸೀರೆಗಳೆಲ್ಲ ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ, ಸೂಪರ್ ಆಗಿದೆ.
ಮತ್ತೆ ಈ ತರ ಶಿಬೋರಿ ಪ್ಯಾಟರ್ನ್ ಇವಾಗ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ ಮ್ಯಾಮ್. ಅದ್ರಲ್ಲಿ ಡಾರ್ಕ್ ಕಲರ್ಸ್ ಅಲ್ಲಿ ಸಿಕ್ಸ್ ಕಲರ್ಸ್, ಈ ತರ ಲೈಟ್ ಕಲರ್ಸ್ ಅಲ್ಲಿ ಸಿಕ್ಸ್ ಕಲರ್ಸ್ ಬರುತ್ತೆ.
ವಾವ್. ಹಾಂ, ಇದೆಲ್ಲ ಶಿಬೋರಿ ಪ್ರಿಂಟ್ಸ್.
ಬಿಲೋ ತ್ರೀ ಫಿಫ್ಟಿ ಅದೇ ರೇಂಜ್ ಮ್ಯಾಮ್ ಎಲ್ಲ ಆ ಟೈಪ್ ಅಲ್ಲಿ.
ಹಾಂ
ಮತ್ತೆ ಇದು ಬಂದು ಆಲ್ ಓವರ್ ಸ್ಯಾರಿ ಸೀಕ್ವೆನ್ಸ್ ಅಲ್ಲಿ ತುಂಬಾ ಒಳ್ಳೆ ಮೂವ್ಮೆಂಟ್ ಇದೆ ಸ್ಯಾರಿ. ರಿಪೀಟ್ ಮೇಲೆ ರಿಪೀಟ್ ತರಿಸ್ತಾ ಇದೀವಿ, ಮೂವ್ಮೆಂಟ್ ಆಗ್ತಾ ಇದೆ.
ಇದೆಲ್ಲ ನಮಗೆ ಬಿಲೋ ತ್ರೀ ಫಿಫ್ಟಿ ರೇಂಜಲ್ಲಿ ಬರುತ್ತೆ.
ಇದು ಇದು
ಹಾಂ, ಇದು ಇದು ಓಕೆ ಓಕೆ ಇದನ್ನೇ.
ಆ ಟೈಪ್ ಅಲ್ಲಿ.
ಹಾಂ,
ಮತ್ತೆ ಈ ತರದ ಪ್ರೈಸ್ ಹೇಳೋಗೇನಿಲ್ಲ ಮ್ಯಾಮ್, ಪ್ರೈಸ್ ಹೇಳ್ಬೋದು, ಕಸ್ಟಮರೇ ಬೈತಾರೆ ಸುಮ್ನೆ.
ತ್ರೀ ಫಿಫ್ಟಿಯಿಂದ ಒಂದು ಸಿಕ್ಸ್ ಹಂಡ್ರೆಡ್ ರೇಂಜ್ ತನಕ ಬರುತ್ತಲ್ಲವ್ರಾ?
ಆರಾಮಾಗಿ ಆರಾಮ.
ಓಕೆ, ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಾ, ಇದೆಲ್ಲ ಬಂದ್ಬಿಟ್ಟು ನಿಮಗೆ ಡೋಲಾ ಸಿಲ್ಕ್.
ಈ ಟೈಪ್ ಅಲ್ಲಿ
ವಾವ್ ಸರ್, ಇದು ಸೂಪರ್ ಆಗಿದೆ ಈ ಸೀರೆ.
ಜರಿ ಪ್ರಿಂಟೆಡ್ ಅಲ್ಲಿ ತುಂಬಾ ಡಿಸೈನ್ ಸಿಗುತ್ತೆ ಮ್ಯಾಮ್.
ಹಾಂ ಹಾಂ digital printed ಎಷ್ಟು ಚೆನ್ನಾಗಿದೆ ಈ ಸೀರೆ.
ಅದರಲ್ಲಿ eight to ten design ಸಿಗುತ್ತೆ. ಕಲಂಕಾರಿ ತುಂಬಾ ಜನ ಕೇಳ್ತಾ ಇದ್ದಾರೆ ಮ್ಯಾಮ್ ಈ ಟೈಪ್ ಅಲ್ಲಿ.
ಹಾಂ, ಸೊ ಯಾರಿಗಾದ್ರೂ ಈ ಥರ ಸೀರೆಗಳೆಲ್ಲ ಬೇಕು ಅಂದರೆ ಇದನ್ನ ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ.
ಕಲಂಕಾರಿ ಆಗಿರ್ಬೋದು, ಈ ತರ ಕಾಟನ್ ಆಗಿರ್ಬೋದು,
ಹ್ಮ್
ಡೋಲಾ ಸಿಲ್ಕ್ ಮ್ಯಾಮ್.
ಹಾಂ ಹಾಂ
ಡೋಲಾ ಸಿಲ್ಕ್ ಅಲ್ಲಿ ಸಾಫ್ಟ್ ಆಗಿರುತ್ತೆ ಮೆಟೀರಿಯಲ್. ಕೆಳಗಡೆ ಕಟ್ ವರ್ಕ್ ಟೈಪ್ ಅಲ್ಲಿ ಬಾರ್ಡರ್ ಕೊಟ್ಟವ್ರೆ, ಲೇಸ್ ಬಾರ್ಡರ್ ಅಲ್ಲಿ ಬರುತ್ತೆ ಮ್ಯಾಮ್.
ಸೂಪರ್ ಆಗಿದೆ, ಡಿಫ್ರೆಂಟ್ ಆಗಿ ಮಾಡಿದ್ರ. ಹಾಂ
ಈ ಟೈಪ್ ಸ್ಯಾರೀಸು ಅಷ್ಟೇ ಮ್ಯಾಮ್, ಒಳ್ಳೆ ರೇಂಜ್ ಅಲ್ಲಿ ಸೇಲ್ ಮಾಡ್ಬೋದು ಮ್ಯಾಮ್ ಕಸ್ಟಮರ್ಸ್.
ಓಕೆ.
ಈ ತರ ಡೋಲಾ ಸಿಲ್ಕ್ ಸ್ಯಾರೀಸು ಈ ಟೈಪ್ ಅಲ್ಲಿ ಒಂದು ತ್ರೀ ಟು ಫೋರ್ ಡಿಸೈನ್ಸ್ ಬರುತ್ತೆ.
ಹಾಂ ಹಾಂ
ನಾನು ತೋರಿಸ್ತಾ ಇರೋ ತ್ರೀ ಟು ಫೋರ್ ಇಲ್ಲ ಅಂತಂದ್ರೆ ಒಂದು ಟೆನ್ ಡಿಸೈನ್ಸ್ ಇದೆ ಮ್ಯಾಮ್. ಅದರಲ್ಲಿ ಒಂದು ಟೆನ್ ಡಿಸೈನ್ಸ್ ಇದೆ.
ಓಕೆ.
ಆ ಟೈಪ್ ಆಗಿರ್ಬೋದು, ಈ ಟೈಪ್ ಆಗಿರ್ಬೋದು. ಇದ್ರಲ್ಲೆಲ್ಲ ಟ್ರಿಪಲ್ ಪ್ರಾಫಿಟ್, ಡಬಲ್ ಅಲ್ಲ ಟ್ರಿಪಲ್ ಪ್ರಾಫಿಟ್ ಇಟ್ಕೊಬೋದು ಮ್ಯಾಮ್ ಈ ತರ ಸ್ಯಾರೀಸ್ ಅಲ್ಲೆಲ್ಲ.
ಹಾಂ ಹಾಂ ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಇದೇನಾದ್ರೂ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. The most beautiful Dola silk ಆಗಿರುತ್ತೆ. ಇದೆಲ್ಲ ಬಂದ್ಬಿಟ್ಟು ಬ್ರ್ಯಾಂಡ್ ನ್ಯೂ ಕಲೆಕ್ಷನ್ಸ್ ಆಗಿರುತ್ತೆ. ಅದಲ್ಲದೆ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ಲಿನಿನ್ ಕಾಟನ್ ಸೀರೆಗಳು ಕೂಡ ಇಲ್ಲಿ ನಿಮಗೆ ಅವೈಲೇಬಲ್ ಇರುತ್ತೆ.
ಲಿನನ್ ಕಾಟನ್
ಎಲ್ಲಾನು ಬಂದ್ಬಿಟ್ಟು ಸೂಪರ್ ಕ್ವಾಲಿಟಿ ಆಗಿಟ್ಟಿದ್ದಾರೆ. ಸೊ ನಿಮಗೆ ದೀಪಿಕಾ ಸ್ಯಾರೀಸ್ ಅಂದ್ರೆ ಕ್ವಾಂಟಿಟಿ ಮತ್ತೆ ಕ್ವಾಲಿಟಿ ಅಂತಾನೆ ಹೇಳ್ಬೋದು. ಅಷ್ಟೊಂದು ಕ್ವಾಂಟಿಟಿಯಲ್ಲಿ ಒಳ್ಳೆ ಕ್ವಾಲಿಟಿ ಸೀರೆಗಳೆಲ್ಲ ಇಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಸೇಲ್ ಮಾಡ್ತಾ ಇದ್ರೆ. ಇದೆಲ್ಲ ನೀವು ನೋಡ್ತಾ ಇದ್ರ ಸೂಪರ್ ಅಂದ್ರೆ ಸೂಪರ್ ಆಗಿದೆ.
ಲಿನನ್ ಕಾಟನ್ ಮ್ಯಾಮ್. ಇಲ್ಲ ಇಲ್ಲ ಅಂತಂದ್ರೆ ಒಂದು twenty five to thirty prints ಬರುತ್ತೆ.
ಎಸ್.
ಇದ್ರಲ್ಲಿ ಕಲರ್ಸ್ ಬರಲ್ಲ, ಕ್ಯಾಟ್ಲಾಗ್ ಟೈಪ್ ಅಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಪ್ರಿಂಟ್ಸ್ ಇರುತ್ತೆ ಮ್ಯಾಮ್ ಎಲ್ಲದರಲ್ಲಿ.
ಓಕೆ, ಮದ್ವೆ ಮುಂಜಿ, ಗೃಹ ಪ್ರವೇಶ, ಸೀಮಂತ ಅಂದ್ಬಿಟ್ಟು ಇಸ್ಕೊಂಡು ಇಟ್ಕೊಂಡಿದ್ರ ಅಂದ್ರೆ ಬಲ್ಕ್ ಅಲ್ಲಿ ಸೀರೆ ಬೇಕು ಅಂದ್ರೆ ನೀವು ಕೂಡ ಬಂದು ಸ್ಟೋರ್ ವಿಸಿಟ್ ಮಾಡಿ ಪರ್ಚೇಸ್ ಮಾಡ್ಕೋಬಹುದು. ಸಿಂಗಲ್ ಪೀಸ್ ಸಿಗೋದಿಲ್ಲ, ಇವ್ರು ಕಂಪ್ಲೀಟ್ಲಿ ಹೋಲ್ಸೇಲರ್ಸ್ ಆಗಿರ್ತಾರೆ ನೋಡ್ರಿ.
ಲಿನನ್ ತುಂಬಾ ವೆರೈಟೀಸ್ ಇದೆ ಮ್ಯಾಮ್. ಇದೆಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್, ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ವೆರೈಟೀಸ್. ನಾನು ಬರೀ ಡಿಸೈನ್ಸ್ ಮಾತ್ರ ತಗೊಂಡಿದ್ದೀನಿ.
ಹಾ ಹಾ
ಇನ್ನು ಇದರಲ್ಲೆಲ್ಲ ತುಂಬಾ ಡಿಸೈನ್ಸ್ ಬರುತ್ತೆ.
ಓಕೆ,
ಇದೆಲ್ಲ ತೋರಿಸ್ತಾ ಇರೋದೆಲ್ಲ ಪೂರ್ತಿ linen ma'am.
Super super. So ಯಾರಿಗಾದ್ರು ಈ ಲೆನಿನ್ ಸ್ಯಾರೀಸ್ಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. It's all about digital printed ಅಲ್ವಾ ಸರ್?
ಹ್ಞೂ ma'am, digital printed linen, pallu printed, blouse print.
ತುಂಬಾ ಡಿಫ್ರೆಂಟ್ ಆಗಿದೆ.
Next ಬಂದು ಡೋಲಾ ಸಿಲ್ಕಲ್ಲಿ ಬಾರ್ಡರ್ ಸೀಕ್ವೆನ್ಸ್ ಮ್ಯಾಮ್.
ಹಾ ಹಾ
ಡಿಸೈನ್ಸ್ ಎಲ್ಲ ಚೇಂಜ್ ಆಗ್ತಾ ಇದೆ, ಐಟಮ್ಸ್ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ ಮ್ಯಾಮ್.
ಹಾ ಓಕೆ, ಆಕ್ಚುಲ್ ಆಗಿ ಇದು ಸೂಪರ್ ಆಗಿದೆ.
ರೇಟ್ಸ್ ಎಲ್ಲ ಕಡಿಮೆ ಆಗಿದೆ, ಐಟಮ್ ರೇಟು ಎಲ್ಲ ಪೂರ್ತಿ ಕಡಿಮೆ ಆಗಿದೆ.
ಹಾ ಓಕೆ,
ಸರಿ, ಎಲ್ಲ ಡಿಸೈನ್ಸ್ ಅಲ್ಲೂ ಕಲರ್ ಸಿಗುತ್ತೆ. ಕಲಂಕಾರಿ ಟೈಪ್ ಪ್ಯಾಟರ್ನ್.
ಇದು ಡೋಲಾ ಸಿಲ್ಕ ಸರ್?
ಹ್ಞೂ ಮ್ಯಾಮ್, ಬಿಗ್ ಬಾರ್ಡರ್ ಅಲ್ಲಿ.
ಇದೆಲ್ಲ ಸ್ವಲ್ಪ ಏನ್ ಹೇಳೋದು, ಲೈಕ್ ಪ್ರೀಮಿಯಂ ಆಗಿರುತ್ತೆ.
ಹ್ಮ್ ಪ್ರೀಮಿಯಂ ಕ್ವಾಲಿಟಿಯಲ್ಲಿ
ಸೊ ಫ್ರೆಂಡ್ಸ್, ನಿಮಗೆ ಎಲ್ಲಾ ತರ ವೆರೈಟಿ ಅಂದ್ರೆ ಎಲ್ಲಾ ತರ ಕ್ವಾಲಿಟಿಯಲ್ಲೂ ಸಹ ನಿಮಗೆ ಡೋಲಾ ಸಿಲ್ಕ್ ಸಿಗುತ್ತೆ. ಕಡಿಮೆ ಪ್ರೈಸ್ ಇಂದ ಲೈಕ್ ಸೂಪರ್ ಪ್ರೀಮಿಯಂ ರೇಂಜ್ ತನಕ ಎಲ್ಲಾ ತರ ಡೋಲಾ ಸಿಲ್ಕ್ ಒಂದೇ ಅಂಗಡಿಯಲ್ಲಿ ಸಿಕ್ಬಿಡುತ್ತೆ. ಯಾರಿಗಾದ್ರೂ ಬೇಕು ಅಂದ್ರೆ ನೀವು ಕೂಡ ಬಂದು ಖರೀದಿ ಮಾಡ್ಕೋಬಹುದು. ಎಲ್ಲ ಬಂದ್ಬಿಟ್ಟು brand new exclusive collections, exclusive patterns ಅಂತಲೇ ಹೇಳ್ಬೋದು.
ಸ್ಟೋನ್ ಬಾರ್ಡರ್ ಅಲ್ಲಿ shibori type pattern ತುಂಬಾ ಒಳ್ಳೆ ಮೂಮೆಂಟ್ ಇದೆ ಐಟಮ್.
Yes, wow,
ಇದು ಶಿಬೋರಿ ಬರುತ್ತೆ, ಅದು ಪ್ಲೇನ್ ಅಲ್ಲಿ ಬರುತ್ತೆ.
ಓಕೆ. ಸೊ ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ? ಇದನ್ನ ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. ಇನ್ನೂ ಕೂಡ ವೆರೈಟೀಸ್ ಇದೆ, ನೋಡ್ತಾ ಇದ್ರ.
ನೆಕ್ಸ್ಟ್ ಬಂದು ಒಂದ್ ಸ್ವಲ್ಪ ಒಳ್ಳೆ ಕ್ವಾಲಿಟಿಯಲ್ಲಿ daily wear sarees ma'am.
Daily wear ಸೀರೆಗಳು ಸ್ವಲ್ಪ ಜನ ಕೇಳ್ತಾರೆ. ಇದು ಕಟ್ ವರ್ಕು,
Cut work ಇದರಲ್ಲಿ ಏನಿಲ್ಲ ಅಂದ್ರೆ ಒಂದು three hundred to three fifty rupees ಇಟ್ಕೊಂಡು ಸೇಲ್ ಮಾಡ್ಬೋದು ಮ್ಯಾಮ್ ಕಸ್ಟಮರ್.
ಇದು lace border. ಹಾ ಹಾ
ಒಳ್ಳೆ ಕ್ವಾಲಿಟಿ ಐಟಮ್ ಬರುತ್ತೆ, ಎಲ್ಲದರಲ್ಲೂ ಕಲರ್ ಸಿಗುತ್ತೆ, ವಿತ್ ಡಿಸೈನ್ಸ್ ಬರುತ್ತೆ ಮ್ಯಾಮ್ ಎಲ್ಲದರಲ್ಲೂ.
ಓಕೆ ಓಕೆ, ಇದೆಲ್ಲ ಏನ್ ಬರ್ಬೋದು ಸರ್ ಒಂದು approximate?
Three four five
Okay, below three hundred, below four hundred, below four hundred ಆ ಥರ ಒಂದೊಂದು ಒಂದೊಂದು ಥರ ಹೋಗುತ್ತೆ ಪ್ರೈಸು. ಬಟ್ ಕ್ವಾಲಿಟಿ ಮಾತ್ರ ಆಸಮ್ ಆಗಿದೆ ಸರ್.
ಸಿಕ್ಸ್ದು ಇದೆ, ಏಯ್ಟ್ದು ಇದೆ.
ಈ ಸೀರೆ ಸಖತ್ತಾಗಿದೆ.
ಮತ್ತೆ ರೇಟ್ ಕಡಿಮೆ ಇರುತ್ತೆ ಅಂದ್ರೆ ಇದು ಸಿಕ್ಸ್ಟೀನ್ ಹಂಡ್ರೆಡ್ ರೇಂಜ್ ಅಲ್ಲೂ ಬರುತ್ತೆ ಮ್ಯಾಮ್.
ಹಾ
ಇದು ಸಿಕ್ಸ್ಟೀನ್ ಹಂಡ್ರೆಡ್.
ಹಾ ಹಾ ಓಕೆ, ಡಿಫ್ರೆಂಟ್ ಆಗಿದೆ.
ಯಾವ ತರ ಐಟಮ್ ಇರುತ್ತೆ ಅದ್ರ ಮೇಲೆ.
ಓಕೆ, ಫ್ಯಾಬ್ರಿಕೇ ಒಂಥರ ಡಿಫ್ರೆಂಟ್ ಆಗಿದೆ ಅಲ್ಲ ಸರ್ ಇದೆಲ್ಲ? ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದರೆ ನೀವು ಕೂಡ ಬಂದು ಖರೀದಿ ಮಾಡ್ಕೊಳ್ಳಿ. The most beautiful ಸೀರೆಗಳು ಇದಾಗಿರ್ತವೆ.
ಎಲ್ಲ daily wear
Okay okay, daily wear
daily wear sarees material ಕೂಡ ನೋಡುತ್ತಾ ಇರ್ತೀವಿ, ಒಳ್ಳೆ ಕ್ವಾಲಿಟಿ ಮೆಟೀರಿಯಲ್ ಬರುತ್ತೆ.
ಹಾಂ ಹ್ಞೂ ಸೊ ಇದೆಲ್ಲ ಬಂದ್ಬಿಟ್ಟು ನಿಮಗೆ ತುಂಬಾನೇ ಯುನೀಕ್ ಆಗಿರುವಂತಹ ಡೈಲಿ ವೇರ್ ಸ್ಯಾರೀಸ್ಗಳಾಗಿರ್ತವೆ. ಪ್ಯಾಟ್ರನ್ಸ್ ಅಂತೂ ಆಸಮ್ ಆಗಿದೆ. ನೀವು ಒಂದ್ಸತಿ ಬಂದ್ರಿ ಅಂದರೆ ಮತ್ತೆ ನೀವು ರಿಗ್ರೆಟೇ ಮಾಡೋದಿಲ್ಲ. ಅಷ್ಟು ಒಂದು ಒಳ್ಳೆ ಸೂಪರ್ ಸ್ಟೋರ್ ಇದು. ನನಗೆ ಕೇಳಿದ್ರಿ ಅಂದರೆ ಲೈಕ್ ಅವೆನ್ಯೂ ರೋಡ್ನ ಹಿಡನ್ ಜೆಮ್ ಅಂತಲೇ ಹೇಳ್ಬೋದು. ಸೂಪರ್ ಆಗಿದೆ. ಮೇಯ್ನ್ ರೋಡಲ್ಲೇ ಇದೆ. ಅಕ್ಕಪಕ್ಕದಲ್ಲಿ ಎಲ್ಲೂ ಕೇಳಬೇಡಿ, ಮಿಸ್ಗೈಡ್ ಹಾಕೋಬೇಡ್ರಿ. ಕರೆಕ್ಟಾಗಿ ನಿಮಗೆ ಮೇಯ್ನ್ ರೋಡ್ ಅಂದರೆ ಲೈಕ್ ಅವೆನ್ಯೂ ರೋಡಲ್ಲಿರುವಂಥ ಶ್ಯಾಮ್ ಮಿಶ್ರಾ ಜ್ಯೂಸ್ ಸೆಂಟರ್ ಆಪೋಸಿಟಲ್ಲೇ ದೀಪಿಕಾ ಸ್ಯಾರೀಸ್ ಇರ್ತವೆ. ಸೂಪರ್ ಆಗಿದೆ. ಸೊ ಈ ಕಲೆಕ್ಷನ್ಸ್ ಎಲ್ಲ ನೀವು ನೋಡ್ತಾ ಇದ್ರಾ?
ಎಲ್ಲ ಬಾಕ್ಸ್ ಐಟಮ್ ಮ್ಯಾಮ್, ಎಲ್ಲ ಬಾಕ್ಸ್ ಐಟಮ್ ಎಲ್ಲ ವಿತ್ ಬಾಕ್ಸ್ ಬರುತ್ತೆ.
ಓಕೆ.
ಎಲ್ಲ ಪ್ರೀಮಿಯಂ ಕ್ವಾಲಿಟಿ ಐಟಮ್.
ಹಾಂ ಹಾಂ ಆದರೆ ತುಂಬ ಚೆನ್ನಾಗಿದೆ ಸರ್. ಲೈಕ್ ಒಂದಕ್ಕಿಂತ ಒಂದು ತುಂಬಾನೇ ಯೂನಿಕ್ ಅಂಡ್ ಡಿಫ್ರೆಂಟ್ ಆಗಿ ಮಾಡಿಸಿದ್ದೀರಾ. ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ಇಟ್ಟಿದ್ದೀರಾ. ಆದ್ರೆ ಇದೆಲ್ಲ ಜಸ್ಟ್ ಸ್ಯಾಂಪಲ್ಸ್ ಅಲ್ಲವ್ರ, ಅದನ್ನ ದಾಟಿ ಇನ್ನೂ ಕಲೆಕ್ಷನ್ಸ್ ಇದೆ.
ಸ್ಯಾಂಪಲ್ಸ್ ಎಲ್ಲದರಲ್ಲೂ ಕಲರ್ಸ್ ಡಿಸೈನ್ಸ್ ಎಲ್ಲ ತುಂಬಾ ಇದೆ ಮ್ಯಾಮ್. ಬರೀ ಒಂದೊಂದು ಸ್ಯಾಂಪಲ್ ತಗೊಂಡಿದ್ದೀನಿ, ಒಂದ್ ಸ್ವಲ್ಪ ಫಾಸ್ಟ್ ಆಗಿ ಹೋಗ್ತಾ ಇದೀನಿ, ಬೇಗ ಕ್ಲಿಯರ್ ಆಗ್ಲಿ ಅಂತ ಅಂದ್ಬಿಟ್ಟು. ಇನ್ನ ವೆರೈಟೀಸ್ ತುಂಬಾ ಇದೆ.
ಓಕೆ, ಯಾರಿಗಾರು ಈ ಸೀರೆಗಳೆಲ್ಲ ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್.
ಒಂದು ಈ ತರ ಪ್ಯಾಟರ್ನ್ ತುಂಬಾ ಚೆನ್ನಾಗಿ ಹೋಗ್ತಾ ಇದೆ ಮ್ಯಾಮ್. ಬಂದಂಗೆ ಐಟಮ್ ಖಾಲಿ.
ವಾವ್.
ಏಟ್ ಏಟ್ ಕಲರ್ಸ್ ಬರುತ್ತೆ. ಇದು ಒಂದು ಪಲ್ಲು ಬರುತ್ತೆ ವೈಟ್ ಟೈಪ್ ಅಲ್ಲಿ, ಈ ತರ ಬಾರ್ಡರ್ ಅಲ್ಲಿ ಕಲರ್ಸ್ ಸಿಗುತ್ತೆ.
ಹಾ, ಬಾರ್ಡ್ರ್ ಬರುತ್ತೆ, ಕಾಂಟ್ರಾಸ್ಟ್ ಬ್ಲೌಸು ಸಹ ಬರುತ್ತೆ.
ಏಟ್ ಕಲರ್ಸ್ ಬರುತ್ತೆ ಇದರಲ್ಲೂ. ಮತ್ತೆ ಒಂದು ಸಿಕ್ಸ್ ಟು ಸೆವೆನ್ ಡಿಸೈನ್ಸ್ ಬರುತ್ತೆ. ಒಂದು ತ್ರೀ ಡಿಸೈನ್ಸ್ ತೋರಿಸ್ತಾ ಇದ್ದೀನಿ.
ಹಾ
ಬಾರ್ಡರ್ ಡಿಸೈನ್, ಬಿಗ್ ಬಾರ್ಡರ್ ಇಲ್ಲ ಈ ತರ ಸ್ಮಾಲ್ ಬಾರ್ಡರ್ ಅಲ್ಲಿ.
ಹಾ ಸೊ ಯಾರಿಗಾದ್ರು ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಇದನ್ನ ಕೂಡ ಬಂದು ಪರ್ಚೇಸ್ ಮಾಡಿ.
ಇದು ಬ್ಲೌಸ್ ಕಾನ್ಸೆಪ್ಟ್ ಅಲ್ಲಿ ಬರ್ತೀನಿ ಮ್ಯಾಮ್.
ಎಸ್.
ಸ್ಟಾರ್ಟಿಂಗ್ ರೇಟ್ ಬಂದು two ninety five three hundred ಇಂದ ಸ್ಟಾರ್ಟಿಂಗ್ ಆಗುತ್ತೆ.
ಹ್ಮ್
ಮತ್ತೆ ಒಳ್ಳೆ ರೇಂಜ್ ತನಕ ಇದ್ರಲ್ಲಿ ಎನಿ ಟೈಮ್ ಐಟಮ್ ಇದ್ದೇ ಇರುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ಆಗಿ ವೆರೈಟೀಸ್ ಇರುತ್ತೆ ಮ್ಯಾಮ್.
ಹ್ಮ್
ಸೇಮ್ ಇದೇ ಐಟಮ್ ಅಂತ ಇಲ್ಲ, ಇದೇ ಐಟಮ್ ಬೇಗ ಒಂದ್ ಸ್ವಲ್ಪ ಬೇಗ ಬರಬೇಕು ಕಸ್ಟಮರ್.
ಓಕೆ.
ಮತ್ತೆ ವೆರೈಟೀಸ್ ಚೇಂಜ್ ಆಗ್ತಾ ಇರುತ್ತೆ ಈ ತರದಲ್ಲಿ.
ಹಾ ಹಾ
ಫ್ಯಾನ್ಸಿ ಬ್ಲೌಸ್ ಅಲ್ಲಿ ವೆರೈಟೀಸ್ ಚೇಂಜ್ ಆಗ್ತಾ ಇರುತ್ತೆ.
ಹಾ ಹಾ
ತುಂಬಾ ಫಾಸ್ಟ್ ಮೂವ್ಮೆಂಟ್ ಐಟಮ್ಸ್ ಇವೆಲ್ಲ.
ಓಕೆ, ಸೂಪರ್ ಆಗಿದೆ ಸರ್. ಆಕ್ಚುಲ್ ಆಗಿ ಒಂದೊಂದು ಸೀರೆನೂ ಒಂಥರ ಯುನೀಕ್ ಆಗಿದೆ.
ಬ್ಲೌಸ್ ಕಾನ್ಸೆಪ್ಟ್ ಅಲ್ಲಿ
ಸೊ ಫ್ರೆಂಡ್ಸ್, ಇದೆಲ್ಲ ನೋಡಿದ್ರಲ್ಲ, ಇದೆಲ್ಲ ಬಂದ್ಬಿಟ್ಟು ನಿಮಗೆ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತಹ ಬ್ಲೌಸ್ ಕಾನ್ಸೆಪ್ಟ್ ಸ್ಯಾರೀಸ್ಗಳಾಗಿರ್ತವೆ. ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕು ಅಂದ್ರೆ ಬೇಗ ಬೇಗ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಸೂಪರ್ ಆಗಿರುವಂಥ ಕಲೆಕ್ಷನ್.
ಒಂದು ಈ ತರ ಬ್ಲ್ಯಾಕ್ ಅಲ್ಲಿ cotton sarees eight eight colours ಬರುತ್ತೆ.
Okay. ಹಾಂ ಹಾಂ ಕಾಟನ್ ಸೀರೆ ತುಂಬ ಚೆನ್ನಾಗಿದೆ.
ವಿತ್ ಜೆರಿ ಇಲ್ಲ ಪ್ಲೇನ್ ಅಲ್ಲಿ ಬೇಕಂದ್ರೆ ಈ ತರ ಪ್ಲೇನ್ ಅಲ್ಲಿ ಬರುತ್ತೆ.
ಹಾಂ
ಸಿಕ್ಸ್ ಸಿಕ್ಸ್ ಕಲರ್ಸ್ ಬರುತ್ತೆ ಮ್ಯಾಮ್. ಲೈಟ್ ಅಲ್ಲಿ ಸಿಕ್ಸ್, ಡಾರ್ಕ್ ಅಲ್ಲಿ ಸಿಕ್ಸ್.
ಹಾಂ gold colour.
ಇಲ್ಲ ಈ ತರ ಸೀಕ್ವೆನ್ಸ್ ಅಲ್ಲಿ ಬೇಕಂದ್ರೆ sequence, all over saree sequence ಬರುತ್ತೆ ಮ್ಯಾಮ್ ಇದು.
ಹಾಂ, ಓಕೆ. ಇದೆಲ್ಲ ಲೈಕ್ ನಾವು ಓಪನ್ ಮಾಡಿ ನೋಡುವಾಗಲೇ ಅದು ಗೊತ್ತಾಗೋದಲ್ವರ ಸರ್ ಆ ಡಿಸೈನು?
ಇಲ್ಲ ಈ ತರ ಪ್ಯೂರ್ ಕಾಟನ್ ಅಲ್ಲಿ ವೀವಿಂಗ್ ಕಾಟನ್ ಬರುತ್ತೆ.
ಹಾಂ
ಮತ್ತೆ ಈ ತರ ಕಾಟನ್ ಟೈಪ್ ಇದು ಟಸರಲ್ಲಿ ಬರುತ್ತೆ ಮೆಟೀರಿಯಲ್, ಟಸರ್ ಆಗಿರ್ಬೋದು.
ಹಾಂ
ಇದು brand item ma'am, catalogue items ಬರುತ್ತೆ.
ಓಕೆ.
ಇದು ವೈಟ್ ಅಲ್ಲಿ, ವೈಟ್ ಅಲ್ಲಿ ಡಿಸೈನ್ಸ್ ಬೇರೆ ಬೇರೆ ಬರುತ್ತೆ.
ಹಾಂ ಹಾಂ ಹಾಂ
ಪ್ಲೇನ್ ವೈಟ್ ಮೇಲೆ ಫ್ಲೋರಲ್ ಡಿಸೈನ್ಸ್ ಬೇರೆ ಬೇರೆ.
ಹಾಂ
ಎಲ್ಲದರಲ್ಲೂ ಕಲರ್ಸು ಡಿಸೈನ್ ಸಿಗುತ್ತೆ ಮ್ಯಾಮ್. ಆಲ್ಮೋಸ್ಟ್ ನೀವು ಎಲ್ ಎಲ್ಲಾದ್ರೂ ಬಿಸ್ನೆಸ್ ಮಾಡೋರು ಆಗಿರ್ಬೋದು, ಒಂದ್ಸತಿ ಬಂದ್ರೆ ಎಲ್ಲ ಇದ್ ಮಾಡ್ಕೊಬೋದು ಮ್ಯಾಮ್ ಕಲೆಕ್ಷನ್ಸ್ನ.
ಸೂಪರ್ ಆಗಿದೆ ಸರ್ ಈ ವೈಟು, ತುಂಬ ಕ್ವಾಲಿಟಿ ಆಗಿದೆ.
ವೈಟ್ ಅಲ್ಲಿ ಫೋರ್ ಡಿಸೈನ್ಸ್ ಬರುತ್ತೆ. ವೈಟೇ ಕಾನ್ಸೆಪ್ಟ್, ಯಾವ್ದು ಕಲರ್ ರೇಂಜಸ್ ಯಾವ್ದು ಬರಲ್ಲ ಇದರಲ್ಲಿ.
ಹ್ಮ್ ಓಕೆ ಓಕೆ.
ಬ್ಲೌಸ್ ಬಂದ್ಬಿಟ್ಟು ಲೈನ್ಸ್ ಅಲ್ಲಿ ಬ್ಲೌಸ್ ಬರುತ್ತೆ ಈ ತರ ಬ್ಲೌಸ್.
ಹಾಂ, ಪರ್ಫೆಕ್ಟ್. ಸೊ ಫ್ರೆಂಡ್ಸ್, ಯಾರಿಗಾದ್ರೂ ಈ ಸೀರೆಗಳೆಲ್ಲ ಬೇಕಾ? ಇದನ್ನ ಕೂಡ ಬಂದು ಪರ್ಚೇಸ್.
ಬ್ರಾಂಡೆಡ್ ಕ್ಯಾಟ್ಲಾಗ್ಸ್ ಟೈಪ್ ಅಲ್ಲಿ ಬರ್ತೀನಿ ಮ್ಯಾಮ್.
ಹಾಂ ಹಾಂ
ಎಲ್ಲ ಕಾಟನ್ ಅಲ್ಲಿ ಕ್ಯಾಟ್ಲಾಗು, ಒಳ್ಳೆ ಬ್ರ್ಯಾಂಡ್ ಐಟಮ್ಸ್ ಬರುತ್ತೆ.
ಓಕೆ. ಹಾಂ
ಹಾಗೆ ಹೊಸ ಹೊಸ ಡಿಸೈನ್ಸ್ ಎಲ್ಲ ವಿತ್ ಫೋಟೋಸ್ ಬರುತ್ತೆ.
ಓಕೆ.
ಇಲ್ಲ ಕ್ಯಾಟ್ಲಾಗ್ ಐಟಮ್ ಟೈಪ್ ಅಲ್ಲಿ
ಹಾಂ ಸೊ ಫ್ರೆಂಡ್ಸ್, ಇದೆಲ್ಲ ನೀವು ನೋಡ್ತಾ ಇದ್ರಲ್ಲ, ಈ ಥರ ನಿಮಗೆ ಬ್ರ್ಯಾಂಡೆಡ್ ಸೀರೆಗಳೆಲ್ಲ ಬೇಕು ಅಂದರೂ ಕೂಡ ನೀವು ಇಲ್ಲಿ ಬರ್ಬೋದು. ಲೈಕ್ ಸಿದ್ಧಾರ್ಥ ಎಲ್ಲ ಬಂದ್ಬಿಟ್ಟು ನಿಮಗೆ ತುಂಬ ಜನ ಗೊತ್ತಿರುತ್ತೆ, ಒಳ್ಳೆ ಬ್ರ್ಯಾಂಡೆಡ್ ಸಿಲ್ಕ್ ಸ್ಯಾರೀಸ್ಗಳಾಗಿರ್ತವೆ, ಅಷ್ಟು ಕ್ವಾಲಿಟಿ ಆಗಿರುತ್ತೆ. ಸೊ ನಿಮಗೆ ಏನಾದರೂ ಈ ಥರ ಎಲ್ಲ ಥರದ ಲೈಕ್ ರೋಡ್ ಸೈಡ್ ವ್ಯಾಪಾರ ಮಾಡೋರಿಂದ ಹಿಡಿದು ದೊಡ್ಡ ಶೋರೂಮ್ ತನಕ ಯಾರೆಲ್ಲ ಬೇಕು ಅಂತಿದ್ರು ಎಲ್ಲ ಥರ ಸೀರೆಗಳು ಒಂದೇ ಅಂಗಡಿಯಲ್ಲಿ ಸಿಗುತ್ತೆ. ನೀವು ಒಂದ್ಸತಿ ಬಂದರೆ ಸಾಕು, ನೀವು ರಿಗ್ರೆಟೇ ಮಾಡಲ್ಲ. ಒನ್ ಆಫ್ the best ಅಂಗಡಿ ಇದೆ.
ನೆಕ್ಸ್ಟ್ ಬಂದು ಈ ತರ ಭಾಗಲ್ಪುರ್ ಕಾಟನ್ ಮ್ಯಾಮ್.
ವಾವ್.
ಸ್ವಲ್ಪ ಡಿಫ್ರೆಂಟ್ ಆಗಿರುತ್ತೆ, ರೇರ್ ಆಗು ಇರುತ್ತೆ ಮ್ಯಾಮ್ ಐಟಮ್ಸ್.
ಹಾಂ ಹಾಂ ಹಾಂ
ಒಂದು ಒಳ್ಳೆ ಮಾರ್ಜಿನ್ ಇಟ್ಕೊಂಡು ಸೇಲ್ ಮಾಡ್ಬೋದು ಮ್ಯಾಮ್. ಬೋಟಿಕ್ ಅಲ್ಲಿ ಬೋಟಿಕ್ ಶಾಪ್ಸ್ಗಳು ಇರುತ್ತಲ್ಲ, ಆ ಟೈಪು, ಅಥವಾ ಅಪಾರ್ಟ್ಮೆಂಟ್ ಅಲ್ಲಿ ಇರೋರು
ಹಾಂ ಹ್ಮ್
ಎಲ್ಲದರಲ್ಲೂ ಕಲರ್ ಸಿಗುತ್ತೆ. ಸಿಕ್ಸ್ ಟು ಏಟ್ ಕಲರ್ಸ್ ಬರುತ್ತೆ ಎಲ್ಲದರಲ್ಲೂ.
ಹ್ಮ್ ಇದು ತುಂಬಾ ಸಾಫ್ಟ್ ಆಗಿದೆ ಸರ್.
ಸಾಫ್ಟ್ ಆಗಿರುತ್ತೆ ಮ್ಯಾಮ್ ಮೆಟೀರಿಯಲ್.
ಹಾಂ
ಅದು ಇದೊಂದು ಸ್ವಲ್ಪ ಹಾಳಾಗಾಯ್ತು, ಫಿನಿಶಿಂಗ್ ಹಾಳು ಅಷ್ಟೇನೆ.
ಹಾಂ
ವಾಶ್ ಆದ್ಮೇಲೆ ಅದು ಸಾಫ್ಟ್ ಸಾಫ್ಟ್ ಆಗುತ್ತೆ ಪೂರ್ತಿ.
ಸಾಫ್ಟ್ ಆಗಿಬಿಡುತ್ತೆ. ಓಕೆ ಓಕೆ ಸೊ ಫ್ರೆಂಡ್ಸ್, ಈ ಸೀರೆಗಳೆಲ್ಲ ನೀವು ನೋಡ್ತಾ ಇದ್ರಲ್ಲ, ನಾನು ಹೇಳೋಕ್ಕಿಂತ ಮುಂಚೆ ನೀವು ಬನ್ನಿ, ಟಚ್ ಮಾಡಿ, ಫೀಲ್ ಮಾಡಿ ಪರ್ಚೇಸ್ ಮಾಡ್ಕೊಳ್ಳಿ. ಒನ್ ಆಫ್ the beautiful ಸೀರೆಗಳು ಇದೆಲ್ಲ, ಅಷ್ಟು ಕ್ವಾಲಿಟಿ ಆಗಿ ಅಷ್ಟು ಬ್ಯೂಟಿಫುಲ್ ಆಗಿದೆ. ನನ್ನ ಕೇಳಿದ್ರೆ ಅಂದರೆ the best collections. ನೀವು ಅಂಗಡಿಗೆ ಬಂದ್ರೇ ಗೊತ್ತಾಗೋದಲ್ಲ, ಸೂಪರ್ ಆಗಿದೆ ಸೀರೆಗಳು.
ಇದು ಎಲ್ಲ ಮೆಟೀರಿಯಲ್ ಪೂರ್ತಿ ಅದೇ ತರ ಇತ್ತು ಮ್ಯಾಮ್.
ಹಾಂ,
ಫಿನಿಶಿಂಗ್ ಒಂದ್ ಸ್ವಲ್ಪ ಹಾಳು ಮಾಡಿದ್ರಿಂದ ಈ ತರ ಆಯ್ತು.
ಓಕೆ ಓಕೆ ಪರ್ಫೆಕ್ಟ್.
ಇನ್ನು ಈ ಟೈಪ್ ಅಲ್ಲಿ ಒಳ್ಳೆ ಮೂವ್ಮೆಂಟ್ ಇದೆ ಮ್ಯಾಮ್. ಈ ತರ ಎಲ್ಲಾರು ಕಲಂಕಾರಿ ಟೈಪ್ ಅಲ್ಲಿ ಕೇಳ್ತಾ ಇದ್ದಾರೆ.
ಹಾಂ ಹಾಂ ಓಕೆ.
ತುಂಬಾ ಡಿಸೈನ್ಸ್ ಬಂದಿದೆ ಇದ್ರಲ್ಲಿ. ಒಂದು ಏಟ್ ಟು ಟೆನ್ ಡಿಸೈನ್ಸ್ ಇದೆ.
ಹಾಂ ಹಾಂ
ಮತ್ತೆ ಫೋರ್ ಫೋರ್ ಕಲರ್ಸ್ ಬರುತ್ತೆ ಎಲ್ಲ ಡಿಸೈನ್ಸ್ ಅಲ್ಲೂ.
ಓಕೆ, ಎಲ್ಲಾನು ನಮಗೆ ಹೋಲ್ಸೇಲ್ ಪ್ರೈಸೇ ಅಲ್ಲವ್ರಾ?
ನಾನೊಂದು ಫೋರ್ ಡಿಸೈನ್ಸ್ ತೋರಿಸ್ತೀನಿ. ಹಾ, ಎಲ್ಲ ಹೋಲ್ಸೇಲ್ ಪ್ರೈಸ್ ಮ್ಯಾಮ್.
ಎಲ್ಲ ಹೋಲ್ಸೇಲ್ ಪ್ರೈಸ್. ಹಾಂ,
ಇದು ಪ್ರೈಸ್ ಎಲ್ಲ ನೀವು ಆರಾಮಾಗಿ customer one to double profit ಇಟ್ಕೊಂಡು ಸೇಲ್ ಮಾಡ್ಬೋದು ಮ್ಯಾಮ್.
<laughs>
ಅವ್ರ ಹತ್ರ ಅಂತ ಕಸ್ಟಮರ್ ಇರ್ಬೇಕು ಅಷ್ಟೇನೆ.
ಅಷ್ಟೇ, ಕರೆಕ್ಟ್ ಆಗಿ ಹೇಳಿದ್ರಿ. ಯಾರಾದರೂ ರೀಸೆಲ್ಲರ್ಸ್ ಇದ್ರಿ ಅಂದ್ರೆ ನೀವು ಕೂಡ ಬನ್ನಿ. ಮನೇಲಿ ವ್ಯಾಪಾರ ಮಾಡೋರು ಇದ್ದೀರಾ ಅಂದ್ರೂ ಕೂಡ ಬರ್ಬೋದು. ಬಂದು ನೋಡಿ, ನಿಮಗೆ ಇಷ್ಟ ಆಯಿತು ಅಂದರೆ ಪರ್ಚೇಸ್ ಮಾಡ್ಕೊಳ್ಳಿ.
ಜರಿ ಬಾರ್ಡರ್ ದೊಡ್ಡ ಬಾರ್ಡರ್ ಬರುತ್ತೆ, ಚಿಕ್ಕ ಬಾರ್ಡರ್ ಬರುತ್ತೆ, ಒಂದು grand ಆಗಿ ಪಲ್ಲು ಬರುತ್ತೆ.
One of the best collections.
ಆಲ್ over sari ಈ ತರ ಪ್ರಿಂಟೆಡ್ ಬಾರ್ಡರ್.
Yes, ಇದೆಲ್ಲ ನಾನು ಎಲ್ಲೂ ನೋಡೇ ಇಲ್ಲ ಸರ್. ಎಕ್ಸ್ಕ್ಲೂಸಿವ್ ಅಂತಲೇ ಹೇಳ್ಬೋದಲ್ಲವರ ನಿಮ್ಮ ಅಂಗಡಿಯಲ್ಲಿರೋಂಥ ಕಲೆಕ್ಷನ್ಸ್.
ಹ್ಮ್.
ಸೊ ಈ ಥರ ಸೀರೆಗಳೆಲ್ಲ ನಿಮಗೆ ಇಷ್ಟ ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.